ದೂರುದಾರ ತೋರಿಸಿದ ಐದು ಸ್ಥಳಗಳಲ್ಲೂ ಸಿಗ್ಲಿಲ್ಲ ಅಸ್ಥಿ ಪಂಜರ. S I T help line release. ಮುಂದಿನ ತನಿಖೆ ತೀವ್ರ ಕುತೂಹಲ. dharmasthala ಪ್ರಕರಣದ ಬಗ್ಗೆ ಅನಾಮಿಕನ ದೂರಿನ ಹಿನ್ನೆಲೆಯಲ್ಲಿ ಎಸ್ಐಟಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಭೂಮಿಯನ್ನ ಅಗೆದು ಕಳೇಬರ ಹುಡುಕುವಂತ ಕಾರ್ಯ ಎರಡು ದಿನ ಪೂರ್ಣಗೊಂಡಿದೆ. ಹದಿಮೂರರ ಪೈಕಿ ಐದು ಕಡೆ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ. ಇವತ್ತೂ ಕೂಡ ಕಾರ್ಯಾಚರಣೆ ನಡೆಯಲಿದ್ದು ಮುಂದೇನು ಅನ್ನುವಂತಹ ಕುತೂಹಲ ಕಾಡ್ತಾ ಇದೆ. ಬಂಗ್ಲೆ ಗುಡ್ಡದ ಬಳಿ ಅಗೆಯುವಂತಹ ಕಾರ್ಯಾಚರಣೆಯ ಬಗ್ಗೆ ಇಡೀ ರಾಜ್ಯವೇ ನಿಬ್ಬೆರಗಾಗಿ ನೋಡ್ತಾ ಇದೆ. ಮುಖಕ್ಕೆ ಮಾಸ್ಕ್ ಹೊತ್ತ ಅನಾಮಿಕನ ಕಂಪ್ಲೇಂಟ್ ರಾಜ್ಯದಲ್ಲಿ ಸಂಚಲನವನ್ನೇ ಎಬ್ಬಿಸಿದೆ. ಮೊದಲನೇ ದಿನ ಒಂದು, ಎರಡನೇ ದಿನ ನಾಲ್ಕು, ಒಟ್ಟು ಐದು ಕಡೆ ಗುಂಡಿಯನ್ನ ತೋಡಿ ಹುಡುಕಾಟ ನಡೆಸಿದ್ರು ಯಾವ ಸುಳಿವು ಕೂಡ ಸಿಕ್ಕಿಲ್ಲ. ಧಾರಾಕಾರ ಮಳೆಯ ನಡುವೆ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಆದ್ರೆ ಎರಡನೇ ದಿನ ಮಾರ್ಕಿಂಗ್ ಮಾಡಿದಂತಹ ಸ್ಥಳದಲ್ಲಿ ಸಿಕ್ಕಿದ್ದು ಶೂನ್ಯ. ಐದು ಸ್ಥಳಗಳಲ್ಲಿ ಯಾವುದೇ ಎಲುಬಿನ ಹಂದರ ಕಾಣಿಸ್ಲಿಲ್ಲ. ಕುರುಹು ಸಿಗದಿದ್ರೆ ಬೇರೆ ಸ್ಥಳ ಗುರುತು ಮಾಡೋದಕ್ಕೆ ಎಸ್ಐಟಿ ನಿರ್ಧಾರ ಮಾಡಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಿನಲ್ಲಿ ಎಸ್ಐಟಿ ಕಚೇರಿ ಕೂಡ ಸ್ಥಾಪಿಸಲಾಗಿದೆ. ಅಲ್ಲದೆ ಹೆಲ್ಪ್ ಲೈನ್ ಕೂಡ ರಿಲೀಸ್ ಮಾಡಿದೆ. ಎಸ್ಐಟಿ ಸಂಪರ್ಕಕ್ಕಾಗಿ ಫೋನ್ ನಂಬರ್ ಅನ್ನ ಕೂಡ ನೀಡಲಾಗಿದ್ದು zero eight two four two double zero five three zero one ನಂಬರ್ಗೆ ಕರೆ ಮಾಡಬಹುದಾಗಿದೆ. ಇನ್ನ ವಾಟ್ಸ್ಆಪ್ಗಾಗಿ ಪ್ರತ್ಯೇಕ ನಂಬರ್ ಅನ್ನ ಕೂಡ ಬಿಡುಗಡೆ ಮಾಡಿದೆ ಎಸ್ಐಟಿ. ಆ ನಂಬರ್ ಅನ್ನ ನೋಡೋದಾದ್ರೆ eight two double seven nine eight six three six nine. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯ ಒಳಗೆ ಸಂಪರ್ಕ ಮಾಡೋದಕ್ಕೆ ಎಸ್ಐಟಿ ಕೂಡ ಮನವಿ ಮಾಡಿಕೊಂಡಿದೆ. ಇನ್ನ ಹೆಚ್ಚಿನ ಸಂಪರ್ಕಕ್ಕಾಗಿ ಇಮೇಲ್ ಐಡಿಯನ್ನ ಕೂಡ ಎಸ್ಐಟಿ ತಂಡ ಬಿಡುಗಡೆ ಮಾಡಿದೆ. ಅದನ್ನ ನೋಡೋದಾದ್ರೆ S I T D P S at K S P dot G O V dot in ಆಗಿದೆ. ಇನ್ನ ಕಚೇರಿ ಸ್ಥಾಪನೆಯ ಬಗ್ಗೆ ಎಸ್ಐಟಿ ಅಧಿಕಾರಿಗಳಿಂದ ಅಧಿಕೃತ ಮಾಹಿತಿಯನ್ನ ಕೂಡ ನೀಡಲಾಗಿದೆ. ಬೆಳವಣಿಗೆಯ ಬಗ್ಗೆ ಮಾತನಾಡಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ತನಿಖೆಯಿಂದ ನಿಜಾಂಶ ಗೊತ್ತಾಗ್ಲಿದೆ, ಇದಕ್ಕೆ ಎಸ್ಐಟಿ ಕೂಡ ಬೇಕಾಗಿರ್ಲಿಲ್ಲ ಅಂತ ಹೇಳಿದ್ದಾರೆ. ಇಂದು ನಡೆಯುವಂತಹ ಕಾರ್ಯಾಚರಣೆಯಲ್ಲಿ ಮತ್ತಷ್ಟು ಮಾನವ ಶ್ರಮವನ್ನ ಬಳಸಿ ಸಮಾಧಿ ಇದೆ ಎನ್ನಲಾದಂತಹ ಜಾಗವನ್ನ ಅಗೆಯುವಂತಹ ಸಾಧ್ಯತೆ ಇದೆ. ಹದಿಮೂರು ಸ್ಥಳಗಳು ಮುಂದಿನ ಎರಡು ದಿನಗಳ ಒಳಗೆ ಕಂಪ್ಲೀಟ್ ಆಗಲಿದ್ದು, ಮುಂದಿನ ತನಿಖೆ ಹೇಗಿರಲಿದೆ ಅನ್ನೋದು ಕೂಡ ಈಗ ಕುತೂಹಲಕ್ಕೆ ಕಾರಣವಾಗಿದೆ.